ಒಂದು ಹೆಣ್ಮಗಳು ಋತುಮತಿ ಆದಮೇಲೆ ಸಮಸ್ಯೆಗಳ ಜೊತೆ ಬರ್ತಾಳೆ ಅಂತ ನನ್ನ ಪ್ರಕಾರ ಆವಾಗಲ್ಲ. ಒಂದು ತಾಯಿ ಗರ್ಭದಲ್ಲಿರುವಾಗ ಆ ಮಗು ಯಾವುದು ಅಂತ ತಿಳ್ಕೊಳ್ತಾರಲ್ಲ, ಅಲ್ಲಿಂದನೇ ಅವಳಿಗೆ ಎಲ್ಲ ಥರ ತೊಂದರೆಗಳು ಶುರು ಆಗುತ್ತೆ ಅನ್ನೋದು ನನ್ನ ಭಾವನೆ. ಯಾಕಂದರೆ ಇವತ್ತಿನ ದಿವಸ ಹೆಣ್ಮಗು ಅಂದಿದ ತಕ್ಷಣ ಟರ್ಮಿನೇಷನ್ ಮಾಡಿಸುವಂಥದ್ದು, ಸೆಕ್ಸ್ ಡಿಟರ್ಮಿನೇಷನ್, ಇದು become really a big problem. ಇವತ್ತು ನಮ್ಮ ದೇಶದಲ್ಲಂತೂ ಸಾಕಷ್ಟು ಪ್ರಾಬ್ಲಮ್ ಇದೆ. ಇವತ್ತಿಗೂ ಒಂದು ಹೆಣ್ಮಗುವನ್ನು ಸೋಷಿಯಲ್ ಸ್ಟಿಗ್ಮಾ ಇವತ್ತಿಗೂ ಇದೆ, ಅದು ನಮಗೆ ಬೇಜಾರಾಗುವಂಥ ವಿಚಾರಣೆ ಇರುವಂಥದ್ದು. ಸೊ ಹೆಣ್ಮಗುನ ಒಂದು ಸಮಾನತೆಯಲ್ಲಿ ನೋಡುವಂಥದ್ದು ಇನ್ನೂ ಬೇಕು ಸಾಕಷ್ಟು. ಬಟ್ ಎಜುಕೇಷನ್ ವೈಸ್ ಡೆಫಿನೆಟ್ಲಿ ಇವತ್ತಿನ ದಿವಸ ಹೆಣ್ಮಕ್ಳಿಗೆ ಒಳ್ಳೆ ಎಜುಕೇಷನ್ ಸಿಗ್ತಾ ಇದೆ, ಇನ್ನೊಂದು ಇದೆ ಅಂದ್ರೂ ಅವ್ರವ್ರ ಮನೆಗಳಲ್ಲಿ ಅಥವಾ ಸಮಾಜದಲ್ಲಿ ಜೆಂಡರ್ ಈಕ್ವಾಲಿಟಿ ಇನ್ನೂ ಬರಲಿಲ್ಲ ಅನ್ನೋದು ನನ್ನ ಭಾವನೆ. ಯಾವುದೇ ಒಂದು ಡೊಮೈನ್ ತಗೊಂಡ್ರು ಏನಕ್ಕೆ ಬೇಕು ಅವಳಿಗೆ ಅನ್ನೋದು ಒಂದು ಕ್ವಶನ್ ಇವತ್ತಿಗೂ ಇದೆ. ಸೊ ನಾನು I seen ಒಂದು ಮಗು ಡೆಲಿವರಿ ಆದಾಗ ಏನ್ ಮಗು, ಹಾ ಆಯ್ತು. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಇದೆ, ಆಯ್ತು ಹ್ಯಾಪಿಲಿ ಅಲ್ಲಿ ಒಂದು ರಿಸೀವ್ ಮಾಡೋ ಸ್ಟೈಲಲ್ಲಿ. ಬಟ್ ಮೋಸ್ಟ್ ಆಫ್ ಟೈಮ್ಸ್ ಹೆಣ್ಮಗನ ಓಕೆ, ಗಂಡು ಮಗನ ವೆರಿ ಗುಡ್. ಸೊ ಆ ಒಂದು ಭಾವನೆ ಇದೆ. ಎಲ್ಲೋ ಒಂದ್ ಕಡೆ ನಾವು ಸಮಾಜನ ಬದಲಾವಣೆ ಮಾಡಬೇಕು, ಸಮಾಜ ತಾನಾಗೆ ಬದಲಾವಣೆ ಆಗಲ್ಲ. ಸೊ ಆ ನಿಟ್ಟಲ್ಲೂ ಸಹ ನಮ್ದು ಜವಾಬ್ದಾರಿಗಳಿರುತ್ತೆ ಎಷ್ಟೋ ಸರಿ. ಸೊ ಹಾಗಾಗಿ ನಾವು ಈಕ್ವಲಿ ಟ್ರೀಟ್ ಮಾಡ್ಬೇಕಂತ ನಮ್ಮ ಆಸ್ಪತ್ರೆಯಲ್ಲಿ ಮಗು ಜನನ ಆದಾಗ ಆ ತಂದೆ ತಾಯಿನ ಕರೆಸಿ, ಅಜ್ಜಿ ತಾತನ ಕರೆಸಿ, ಒಂದು ಕೇಕ್ ತರಿಸಿ, ಕಟ್ ಮಾಡಿಸಿ, ಆ ರೂಮನ್ನ ಡೆಕೋರೇಟ್ ಮಾಡಿ, ಮಗು ಜೊತೆಗೆ ಒಂದೇನು ಕಾಂಪ್ಲಿಮೆಂಟ್ ಹಾಸ್ಪಿಟ್ಲಿಂದ ಕೊಡೋ ಇರುತ್ತೆ ಕೊಟ್ಬಿಟ್ಟು ಅವ್ರಿಗೆ ಒಂದು ಎಮೋಷನಲ್ ಅಟ್ಯಾಚ್ಮೆಂಟ್ ಕ್ರಿಯೇಟ್ ಮಾಡಿ ಮಾಡ್ತೀವಿ. ಇದು ಸತತವಾಗಿ ಮಾಡ್ತಾ ಬಂದಿದ್ವಿ ಹಲವಾರು ವರ್ಷಗಳಿಂದ. ಉದ್ದೇಶ ಇಷ್ಟೇನಂದ್ರೆ ರಿಸೀವ್ ಮಾಡೋದನ್ನು ಸಹ ಸಂತೋಷವಾಗಿ ತಗೊಳ್ಬೇಕನ್ನೋ ದೃಷ್ಟಿಯಿಂದ.